ಗಮನ ಬಂದ ಮೇಲೆ ಇದಕ್ಕೆಲ್ಲ ವಾರ ವಾರ ಜನ ಜಾಸ್ತಿ ಬರುತ್ತೆ.
ಅವರು ಬೇಕು ಅಂತ ಮಾಡಿದ್ರು, ಇಲ್ಲಿ ತಿರ್ಗಾಡಬಾರ್ದು ಅಂತ.
ಹಾಂ,
ತಿರ್ಗಾಡ್ಬಾರ್ದು ಅಂತ ಮಾಡಿರೋ ದೇವರು ಬಿಡಲಿಲ್ಲ.
ದೇವರ ಬಿಡ್ಲಿಲ್ಲ. ಹಳೆ ದೇವಸ್ಥಾನ. ಈ ದೇವಸ್ಥಾನ ಹೆಂಗಾಗಿದ್ದು?
ಇದು ಗಣೇಶ್ ಬಿಡೋದು ಕಟ್ಸಿರೋದು
ಅವರೇ ಕಟ್ಸಿರೋದಾ?
ಅವ್ರದ್ದೇ ಜಾಗ ಅದು, 20 ಗುಂಟೆ.
20 ಕುಂಟೆ ಅವ್ರ ಜಾಗ, ಅವರು
ಅವರೇ ಆ ದೇವಸ್ಥಾನ ಅವರೇ ಕಟ್ಸಿರೋದು. ಇಲ್ಲಿಗೇನು ಮರಿ ಕುಯ್ಯೋಗಿಲ್ಲ.
ಹ್ಞೂ,
ಅವಶ್ಯಕ ಯಾವುದೋ ಅವಶ್ಯಕ ಒಂದೇ ಒಂದೇ ಲೆಕ್ಕ ಸ್ಥಳ ಚೆನ್ನಾದ್ರೆ ಅದು ಮರಿ ಕುಯ್ಯೋದಷ್ಟೇ.
ಅಭಿಷೇಕ ಒಂದೇ. ಹ್ಞೂ, ಸ್ಥಳ ಚೆನ್ನಾಗಿರೋದ್ರಿಂದ ಇವ್ರುಗಳು ಮರಿ ಕುಯ್ಯೋದು. ಜನಗಳು ಚೆನ್ನಾಗಿರೋದ್ರಿಂದ ಒಂದು ಸ್ಥಳ ಇಲ್ಲಿ ಬಂದು ಇಲ್ಲಿ ತಂಗಿ ಇಲ್ಲಿ ಊಟ ತಿಂಡಿ ಹೆಂಗ್ ಮಾಡ್ಕೊಂಡು ಹೋಯ್ತಾರೆ, ಹಂಗೆ ಮಾಡ್ಕೊಂಡು ಇಲ್ಲಿ ಅಡುಗೆ ಗಿಡ್ಗೆ ಮಾಡ್ಕೊಂಡು.
ಇವತ್ತು ನಾನು ಮತ್ತು ನನ್ನ ಫ್ರೆಂಡು ಆಕರ್ಷ್ ಅಂತ ಇಬ್ಬರು ಒಂದು ಆಂಜನೇಯನ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಈ ಆಂಜನೇಯ ಟೆಂಪಲ್ಲು ಮೈಸೂರಿನ ದಡದಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ತುಂಬಾ ಇಂಟೀರಿಯರಲ್ಲಿದೆ. ಬನ್ನಿ ಇವತ್ತು ಹೋಗಿ ನೋಡ್ಕೊಂಬರೋಣ.
ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂತಂದ್ರಲ್ಲ ಇವಾಗ, ನಿಮಗೆ ಆಂಜನೇಯನ ಬಗ್ಗೆ ಏನೇನು ಗೊತ್ತು ಅಂತೀರಾ ಸರ್?
ಹಾಂ,
ಅವ್ರ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀರಾ ಅಂತೀರಾ, ಏನಂತೀರಾ?
ಆಂಜನೇಯನ ಬಗ್ಗೆ ನನಗೆ ಪೂರ್ತಿ ಮಾಹಿತಿ ಗೊತ್ತಿಲ್ಲ, ಅಂದರೂ ನಾನು ತಿಳ್ಕೊಂಡಿರೋ ಅಷ್ಟೊಂದಷ್ಟು ಸ್ಟೋರಿ ಗೊತ್ತು, ಅದನ್ನೇ ಹೇಳ್ತೀನಿ ಕೇಳಿ.
ಅವರ ಹುಟ್ಟು, ಹಾಂ, ಅವ್ರು ಹೇಗೆ ಹುಟ್ಟಿದ್ರು? ಹೇಳಿ ಸರ್.
ಮೊದಲು ಆಂಜನೇಯನ ಜನನ ಮತ್ತು ಅವ್ರ ತಾಯಿ ಅಂಜನಾದೇವಿ ಬಗ್ಗೆ ಹೇಳ್ತೀನಿ ಕೇಳಿ.
ಆಯಿತು ಸರ್.
ಪುರಾಣಗಳ ಪ್ರಕಾರ ದೇವಲೋಕದಲ್ಲಿ ಒಂದ್ಸಲ ಇಂದ್ರನ ಜೊತೆ ದುರ್ವಾಸ ಮುನಿಗಳು ಮಾತಾಡ್ತಾ ಕೂತಿರ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ, ಪುಂಜಿಕ ಸ್ಥಳ ಅನ್ನೋ ಒಬ್ಬ ಅಪ್ಸರೆ ಅವ್ರ ಮುಂದೆ ಓಡಾಡ್ತಾ ಅವ್ರ ಮಾತುಕತೆಗೆ ತೊಂದರೆ ಮಾಡ್ತಾ ಇರ್ತಾಳೆ. ಅದನ್ನು ಪ್ರಶ್ನೆ ಮಾಡಿದ್ದಕ್ಕೆ ದುರ್ವಾಸ ಮುನಿಗಳಿಗೆ ಅವಳು ತಾನು ಅಪ್ರತಿಮ ಸುಂದರಿ ಅಂತ ಜಂಬದಿಂದ ಉತ್ತರ ಕೊಡ್ತಾಳೆ. ದೂರ್ವಾಸ ಮುನಿಗಳು ಮೊದಲೇ ತುಂಬ ಕೋಪಿಷ್ಟ್ರು. ಪುಂಜಿಕಾ ಸ್ಥಳಗೆ ಸೌಂದರ್ಯದ ಅಮಲಿನಲ್ಲಿ ಈ ಥರ ಕುಚೇಷ್ಟೆ ಮಾಡ್ತಾರೋ ನೀನು ಮುಂದಿನ ಜನ್ಮದಲ್ಲಿ ವಾನರಳಾಗಿ ಜನಿಸುವಂಥ ಶಾಪ ಕೊಟ್ಬಿಡ್ತಾರೆ. ಆ ಕ್ಷಣದಲ್ಲಿ ಎಚ್ಚೆತ್ಕೊಂಡ ಪುಂಜಿಕಾ ಸ್ಥಳ ದುರ್ವಾಸ ಮುನಿಗಳ ಹತ್ರ ಕ್ಷಮೆ ಕೇಳ್ತಾಳೆ. ಆಗ ದುರ್ವಾಸ ಮುನಿಗಳು ಸ್ವಲ್ಪ ಸಮಾಧಾನ ಆಗಿ ಅವಳ ಶಾಪ ವಿಮೋಚನೆಗೆ ಒಂದು ದಾರಿನೂ ಹೇಳ್ತಾರೆ. ಅದೇನಪ್ಪ ಅಂದರೆ, ನೀನು ವಾನರಳಾಗಿ ಜನ್ಮ ತಳೆದು ಪ್ರತಿಮ ವೀರ ವಾನರ ರಾಜನನ್ನು ಮದುವೆಯಾಗಿ ಒಂದು ಬಲಿಷ್ಠವಾದ ಹಾಗೂ ಬುದ್ಧಿವಂತ ವಾನರ ಮಗುವಿಗೆ ಜನ್ಮ ನೀಡಲು ಕಾರಣಳಾಗ್ತೀಯ. ಆ ವಾನರನು ಶ್ರೀರಾಮನ ಭಕ್ತನಾಗಿದ್ದು ಲೋಕ ಕಲ್ಯಾಣ ಕೆಲಸಗಳನ್ನ ಮಾಡ್ತಾನೆ ಅಂತ ದುರ್ವಾಸ ಮುನಿಗಳು ಹೇಳ್ತಾರೆ. ದುರ್ವಾಸ ಮುನಿಗಳ ಈ ಶಾಪದಂತೆ ಪುಂಜಿಕಾ ಸ್ಥಳ ಅಂಜನಾ ಅನ್ನೋ ಹೆಸರಿನಲ್ಲಿ ವಾನರಳಾಗಿ ಜನಿಸ್ತಾಳೆ. ಹಾಗೇನೆ ಕೇಸರಿ ಅನ್ನೋ ವಾನರನನ್ನ ಮದುವೆ ಆಗ್ತಾಳೆ. ಈ ಕೇಸರಿ ಬಂದು ಬೃಹಸ್ಪತಿಯ ಮಗ. ಅಷ್ಟೇ ಅಲ್ಲದೆ ಇವನು ಕಿಷ್ಕಿಂದೆ ರಾಜ್ಯದ ಮಂತ್ರಿಯಾಗಿರ್ತಾನೆ. ಈ ಅಂಜನಾ ಹಾಗೂ ಕೇಸರಿಗೆ ಮದುವೆಯಾಗಿ ಎಷ್ಟೋ ವರ್ಷ ಆದರೂ ಮಕ್ಕಳೇ ಆಗಿರಲ್ಲ. ಆಗ ಈ ಅಂಜನ ಏನು ಮಾಡ್ತಾರೆ, ಒಂದು ಮಗು ಪಡೆಯೋಕ್ಕೋಸ್ಕರ ವಾಯುದೇವನ ಕುರಿತು ತಪಸ್ಸು ಮಾಡ್ತಾರೆ. ಅಂಜನಾ ಮಾಡಿದ ತಪಸ್ಸಿಗೆ ವಾಯುದೇವ ಪ್ರತ್ಯಕ್ಷರಾಗಿ ನಿನಗೆ ನನ್ನಷ್ಟೇ ಬಲಶಾಲಿಯಾದ ಒಂದು ಮಗು ಜನ್ಮ ತಾಳ್ತಾನೆ ಅಂತ ವರ ನೀಡ್ತಾರೆ. ಆದರೆ ಅದಕ್ಕೆ ಶಿವನಲ್ಲಿ ನೀನು ಧ್ಯಾನ ಮಾಡು, ಶಿವನನ್ನು ಪ್ರಾರ್ಥಿಸು ಅಂತ ಹೇಳ್ಬಿಟ್ಟು ಅದೃಶ್ಯ ಆಗ್ಬಿಡ್ತಾರೆ. ಆಗ ಈ ಅಂಜನ ಏನು ಮಾಡ್ತಾರೆ, ಶಿವನನ್ನು ಕುರಿತು ತಪಸ್ ಮಾಡ್ತಾ ಕೂರ್ತಾರೆ. ಈ ಅಂಜನನ ತಪಸ್ಗೆ ಶಿವ ಒಲಿದು ಪ್ರತ್ಯಕ್ಷ ಆಗ್ತಾನೆ. ಪ್ರತ್ಯಕ್ಷ ಆಗಿ ಏನು ಮಾಡ್ತಾನೆ ಅಂದರೆ ಅಂಜನಾಗೆ ಒಂದು ವರನ ಕೊಡ್ತಾನೆ. ಅದೇನಪ್ಪ ಅಂದರೆ, ಶಿವನ ಅಂಚು ಹಾಗೂ ವಾಯುವಿನ ಒಂದು ಶಕ್ತಿಯಿಂದ ನಿನಗೆ ಒಬ್ಬ ಪುತ್ರ ಜನಿಸ್ತಾನೆ ಅನ್ನೋ ಒಂದು ವರನ ಕೊಡ್ತಾರೆ. ಆ ಪುತ್ರನೇ ಆಂಜನೇಯ. ಹನುಮಂತ, ಅಂಜನಿ ಪುತ್ರ, ಕೇಸರಿ ನಂದನ, ಹೀಗೆ ತುಂಬ ಹೆಸರುಗಳಲ್ಲಿ ಕರೀತಾರೆ.
ಇದು ನಮ್ಮ ತಾತನ ಕಾಲದಿಂದ ನಡೀತಾ ಇದೆ ಇಲ್ಲಿ. ಈ ದೇವಸ್ಥಾನದ ಪೂಜೆ ಈಗಲೆಲ್ಲ ಈಗ ಬರ್ತಾ ಬರ್ತಾ ಇಂಪ್ರೂವ್ ಆಯ್ತಾ ಅದ ಮಾಡ್ತಾವ್ರು ಹೇಳಿ. ಇದಕ್ಕೆ ಪೂಜಾರಿಗಳು ಸಿಂಧೋಳಿಯವರು, ಅವರು ಸಿಂಧೋಳಿಯವರು ಪೂಜೆ ಮಾಡೋರು.
ಓಕೆ. ಹ್ಞೂ ಹ್ಞೂ
ಹೌದು ಹೇಳಿ.
ಇದು ದೇವ್ರು ಬಂದಿರೋದು ಹೆಂಗೆ? ಉದ್ಭವ ಮೂರ್ತಿನ ಇದು?
ದೇವರು ಉದ್ಭವ ಆಗಿತ್ತು ಹೇಳಿ,
ದೇವರು ಉದ್ಭವ ಮೂರ್ತಿ.
ಮೊದ್ಲು ಹೆಂಗಿತ್ತು ಹಿರಯ್ಯ?
ಉದ್ಭವ ಅಲ್ಲೇ ಆಗಿತ್ತು. ಹಾಂ,
ಮೊದ್ಲು ಹೆಂಗಿತ್ತು ಈ ದೇವಸ್ಥಾನ?
ಕೈಯನ್ ಸಿನಿಮನ.
ಕೈ ಹಂಚಿನ ಮನೆ ಐತಾ?
ಹಾಂ
ಆಮೇಲೆ ನಂತರ ಇವರು ಸೇರ್ಕೊಂಡು ಮಾಡಿದ್ದ ಗ್ರಾಮದವರೆಲ್ಲ.
ಹಾಂ, ಆಮೇಲೆ ಈ ಬುದ್ಧಿಯವರು ಮಾಡಿದ್ದು, ಗಣೇಶ್ ಬುದ್ಧಿಯವರು.
ಯಾರೋ ಗಣೇಶ್ ಬಿಡಿಯೋರು, ಗಣೇಶ್ ಬಿಡಿಯೋರು ಈ ಗೋಪುರ
ಹಾಂ
ಗಣೇಶ್ ಬಿಡಿಯವರ ಇದು ಓನರು?
ಎಲ್ಲ ಅವರೇ ಮಾಡ್ಸಿದ್ರು.
ಈ ಜಾಗ ಫುಲ್ಲು ಗಣೇಶ್ ಬಿಡಿ ಅವ್ರದ್ದು.
ಹಾಂ, ಓನರ್ ಅವರೇ, ಭೂಮಿನೇ ಅವ್ರದ್ದು.
ಅವರು ದೇವಸ್ಥಾನಕ್ಕೆ ಅಂತ ಡೊನೇಟ್ ಮಾಡಿದ್ದಾರೆ.
ಓಕೆ.
ಇದು ಆ ಕಾಲದಿಂದನೂ ಇದ್ದಿದ್ದ ದೇವಸ್ಥಾನ. ಇದು ದೇವರು ಉದ್ಭವ ಆಗಿರೋದು ಅಂತ ಹೇಳ್ತಾರೆ.
ಹಾಂ,
ಉದ್ಭವ ಆಗಿರೋ ಮೂರ್ತಿ ಇದು ದೇವರು. ಇದು ಯಾರೇ ಬಂದು ಪ್ರತಿಷ್ಠಾಪನೆ ಮಾಡ್ರ ಅಂತದಲ್ಲ ಇದು ದೇವಸ್ಥಾನ.
ಓಕೆ.
ಇದು ದೇವರೇ ಒಡೆದು ಹೊಮ್ಮಿರೋದು ಅಂತ ಇಲ್ಲಿ ಸ್ಥಳೀಯರು ಹೇಳುವಂತ ಮಾಹಿತಿ ಪ್ರಕಾರ.
ಮೂಡಿರೋದಕ್ಕೆ ದೇವಸ್ಥಾನ ಮಾಡಿದ್ರು.
ಹಾಂ,
ಅದು ದೇವ್ರು ಒಡೆದು ಮೂಡಿರೋದ್ರಿಂದ ಈ ದೇವಸ್ಥಾನ ಅದನ್ನ ಕಟ್ಟಿರೋದು.
ಮೊದಲು ಕಲ್ಲಿತ್ತ ಇಷ್ಟಪ್ಪ, ಅಲ್ಲಿ ಕಲ್ಲಿತ್ತ ಒಂದು ಆ ಕಲ್ಲು.
ಈಗ ಸುದ್ದಿ ಇಷ್ಟದ ಈಗ
ಹಾಂ, ಇಷ್ಟ ಆಯ್ತಾ?
ಓ, ಫಸ್ಟ್ ಇದ್ದಿದ್ದು ಅವ್ರು ಹೇಳ್ತಾರಂಗ್ ನೀವು ನೋಡ್ತಾ
ಬೆಳ್ದದ.
ಚಿಕ್ಕ ಕಲ್ಲು ಬೆಳವಣಿಗೆ ಆಗಿದೆ ಅಂತ.
ಇದ್ದೀರಾ. ಒಂದು 2.5 ಅಡಿ ಕಲ್ಲು, ಇವಾಗ ಅದು ಒಂದ್ 4 ಎಷ್ಟು ಅಡಿ
ಮೂಡಿರೋವಂಥ ಕಲ್ಲು
4 ಅಡಿ ಇಲ್ಲ, 3 ಅಡಿ ಬೆಳ್ದದ.
ಒಂದ್ 3.5 ಅಡಿ, 1.5 ಅಡಿ, 2 ಅಡಿ ಎಷ್ಟು
3.5 ಅಡಿ ಬೆಳ್ದದ
ಮೂಡಿದೆ.
ಬೆಳೆದಿದೆ ಅಂತ ಅವರು ಹೇಳ್ತಾ ಇದ್ದಾರೆ.
ಬೆಳ್ದದ.
ಓಕೆ. ಹ್ಞೂ.
ಇಲ್ಲಿ ಪ್ರತಿ ಶನಿವಾರ ಮಾತ್ರ ಪೂಜೆ ಮತ್ತೆ ಪರ
ಕೆರೆ ಯಾವ್ದು ಇದು ಹೆಸರು? ಸುಬ್ರಾಯ ಕೆರೆನ ಏನಿದು ಕೆರೆ? ಕೆರೆ ಹೆಸರು
ಇದ್ರ ಹೆಸರು ದಡದಳ್ಳಿ ಕೆರೆ ಅಂತಿದ್ದಾಳೆ.
ಮಾಡಿ
ದಡದಳ್ಳಿ ಕೆರೆ.
ದಡದಳ್ಳಿ ಕೆರೆ.
ಹ್ಞೂ, ದಡದಳ್ಳಿ ಕೆರೆ.
ಹ್ಞೂ ಹ್ಞೂ.
ಇದು ಮಾಡೋದ
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಸರ್? ನಮ್ಮ ಹೆಸರು ರಂಗಸ್ವಾಮಿ.
ಹಾಂ,
ನಾವು ಇಲ್ಲಿ ತೋಟಗಳೆಲ್ಲ ಮಾಡ್ಕೊತೀವಿ.
ಓಕೆ,
ತೋಟ ಬಂದಾಗ ನಾವು ನೋಡಿದಾಗ ಇದೆಲ್ಲ ಇದು ಸ್ವಲ್ಪ ಸುಮಾರು ಸಿಂಪಲ್ ಆಗಿತ್ತು. ಮೊದಲೇನೋ ಗಾರೆ ಗೀರೆ ಎಲ್ಲ ಏನಿರಲಿಲ್ಲ.
ಸರಿ ಸರ್.
ಆಮೇಲೆ ಗ್ರಾಮ ಪಂಚಾಯತರು ಸ್ವಲ್ಪ ಗಮನ ಕೊಟ್ಟು ಇದಕ್ಕೆ
ಇವ್ರು ಬರ್ತಾಯಿದ್ದಾರೆ ಸುಮಾರು ದಿವಸ.
ಹಾಂ
ಕೊಟ್ಟು ಆಮೇಲೆ ಇದನ್ನೆಲ್ಲ ಮಾಡಿಸಿ ಅದನ್ನು ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಯಿತು.
ಹ್ಞೂ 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 ಹ್ಞೂ.
ಅದು ರೋಡ್ ಎಲ್ಲ ಹಳ್ಳ ಹೊಡೆದಿದ್ರು. ಆ ರೋಡೆಲ್ಲ ಫುಲ್ ಹಳ್ಳ ಐತೆ, ಯಾರು ಬರೋಕ್ಕಾಗ್ತಿಲ್ಲ, ಒಂದು ಸೈಕಲ್ಲು ಬರೋಕ್ಕಾಗ್ತಿಲ್ಲ.
ರೋಡೆಲ್ಲ ಹಳ್ಳ.
ಹೌದೌದು.
ಸರಿ.
ಗಾಡಿ ತಂದರೆ ದಬಕ್ಕೆ ಬೀಳ್ತಿದ್ದೋ.
ಹಾಂ ಹಾಂ,
ಆಮೇಲೆ ಅವ್ರು ಏನು ಮಾಡ್ಬಿಟ್ರು, ಅದು ರೋಡ್ ನಮ್ಮದು ಹಂಗೆ ಅಂತ ಹೇಳ್ಬಿಟ್ಟು ಅವರೇ ಮಾಡಿರೋ JCB ತಂದೆಲ್ಲ ಮುಚ್ಚಿಸಿ
ಚಿನ್ನಳ್ಳಿ ಪಂಚಾಯತಿಯಿಂದ ನಾವು ಹಣ ಕೊಡಿಸ್ತೀವಿ ಅಂತ ಮಾಡಿದ್ರು.
ಓಕೆ.
ಭಕ್ತಾದಿಗಳು ಜಾಸ್ತಿ ಆಗ್ಬಿಟ್ರಲ್ಲ, ಆವಾಗ ಏನು ಮಾಡಿದ್ರು ಸ್ವಲ್ಪ ಗಮನ ಬಂತು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಗಮನ ಬಂದಮೇಲೆ ಇದಕ್ಕೆಲ್ಲ ವಾರ ವಾರ ಜನ ಜಾಸ್ತಿ ಬರುತ್ತೆ.
ಓಕೆ.
ಅವರು ಬೇಕು ಅಂತ ಮಾಡಿದ್ರು, ಇಲ್ಲಿ ತಿರುಗಾಡಬಾರ್ದು ಅಂತ.
ಹಾಂ ಹಾಂ.
ತಿರ್ಗಾಡಬಾರ್ದು ಅಂತ ಮಾಡಿರೋ ದೇವರು ಬಿಡಲಿಲ್ಲ,
ದೇವರ ಬಿಡ್ಲಿಲ್ಲ. ಹಾಂ ಹಾಂ.
ಮಾಡಿಸಿದ್ರು. ಜನ ಜಾಸ್ತಿ ಬರಕ್ಕೆ ಹಿಡಿದ್ರಲ್ಲ, ಜನ ಜಾಸ್ತಿ ಬರಕ್ಕೆ ಹಿಡಿದಾಗ
ಶನಿವಾರ ಮಾತ್ರ ಮರಿ ಕುಯ್ಯೋದು.
ಶನಿವಾರ ಮಾತ್ರ.
ಶನಿವಾರ ಹೇಳಿ
ಶನಿವಾರ ಮಾತ್ರ ಪೂಜಾರು ಬರ್ತಾರೆ,
ಹಾಂ ಹಾಂ
ಬರ್ತಾರ ಪೂಜಾರಿ.
ಜನಗಳು ಬರ್ತಾರೆ, ಹಣ್ಣು ಕಾಯಿ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಅವರು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅವರು ಹರಕೆ ತೀರಿದಾಗ ಬರ್ತಾರೆ.
ಈಗ ಅವರು ಮಕ್ಕಳು ಮಾಡ್ತಾವ್ರು, ಹಳಬರು ಹೋದ್ರು, ನನ್ನ ಕಣ್ಣೆದುರಿಗೆ ಹೊಂಟೋಗ್ಬಿಟ್ರು ಹಳಬರು.
ಹಾಂ ಹಾಂ. ಓಕೆ.
ಮಕ್ಕಳು ಮಾಡ್ತಾವ್ರು
ಇವಾಗ ಅವ್ರ ಮಕ್ಳುಗಳು ಈ ದೇವಸ್ಥಾನ ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು.
ಮಾಡ್ತಾವ್ರು.
ಆಮೇಲೆ ಇಲ್ಲೆಲ್ಲ ಸ್ವಲ್ಪ ತುಂಬ ಗಲೀಜಿತ್ತು.
ಹಾಂ ಹಾಂ
TVS ಕಂಪ್ನಿಯವ್ರು ಸ್ವಲ್ಪ ವಾಲಂಟಿಯರ್ಸ್ ಬಂದು ಇದೆಲ್ಲ ಮಾಡ್ತಿದ್ರು, ಅವರು ಬಿಟ್ಬಿಟ್ರು.
ಹಾಂ.
ಈಗ ಇದೇನಾರು ಸ್ವಲ್ಪ ಹಿಂಗೆ ಯಾರೋ ಸರ್ಕಾರಕ್ಕೆ ಒಂದು ಸ್ವಲ್ಪ ಗಮನ ಬಂದರೆ ಅದನ್ನೆಲ್ಲ ಕೆರೆ ಸ್ವಲ್ಪ ದಾಸೋಹ ಟೈಪು
ದಾಸೋಹ. ಹಾಂ
ಇನ್ನೂ ಇಂಪ್ರೂವ್ ಆಗ್ತಾ ಇದೆ.
ಚುಂಚನಗಿರಿ ಮಾಡಿದಾರಲ್ಲ, ಬಂದವ್ರಿಗೆ ಈಗ ನೋಡಿ, ಈಗ ಮಳೆ ಬಂದರೆ ಅಡುಗೆ ಪಡಿಗೆ ಮಾಡ್ಕೊಳ್ಳೋದು, ಈ ಕಲ್ಲೆಲ್ಲ ಇಟ್ಕೊಂಡಿರ್ತಾರೆ, ಎಲ್ಲೆಲ್ಲ ಗಲೀಜು ಮಾಡಿ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ.
ಹಾಂ ಹಾಂ.
ನೋಡಿ ಇದೆಲ್ಲ ಐತಲ್ಲ, ಭಾಳ ಜನ ಬರುತ್ತೆ, ಸುತ್ತಮುತ್ತ ಬರ್ತಾರೆ, ಬೆಂಗಳೂರು ಕಡೆಯಿಂದಲೂ ಬರ್ತಾರೆ, ಇಲ್ಲಿ ಚಾಮರಾಜನಗರ ಆ ಕಡೆ ಎಲ್ಲ ಆರೈಕೆ ಮಾಡ್ಕೊಂಡು
ಹ್ಞೂ. ಹಾಂ
ಆಗ
ಬರ್ತಾರೆ. ಇಲ್ಲಿ
ನೀ ಏನು ಒಪ್ಕೋತೀವಿ ಅದು ಐತೆ ಕಾರ್ಯ.
ಹಾಂ ಹಾಂ. ಓ, ನಾವು ಏನೇ ಒಂದು ಅನ್ಕೊಂಡ್ರು ಈ ದೇವಸ್ಥಾನದಲ್ಲಿ ಅದು ಮೂಡುತ್ತೆ ಅಂತ ಒಂದು
ಅದೇನೋ ಒಂದು ಸ್ವಲ್ಪ ಏನೋ ಆಗುತ್ತೆ.
ಅವ್ನು ಏನು ಮಾಡ್ತಾನೆ ಗೊತ್ತಾ?
ನಂಬಿಕೆ ಇದೆ.
ದೇವ್ರು ಬರಲ್ಲ ಹೇಳಿ ಮಂಡೆ ಮೇಲೂ ಹೂ ಮಡಗ್ತಾರ.
ಹಾಂ ಹಾಂ
ನಿಮ್ಗೆ ಏನು ಬೇಕು ನೀವು ಕೂತ್ಕೊಂಡ್ರ
ಹಾಂ.
ಈಗ ನಾವು ಹೂ ಕೇಳ್ತಾರಲ್ಲ ಆ ಥರ.
ಒಳ್ಳೇದು ಅಂದ್ರೆ ಕಳಕ್ ಬಿಸಾಕ್ತಾನ, ಒಳ್ಳೇದಾದ್ರೆ ಬಲ್ಕ.
Okay okay.
ನಿಮ್ಗೆ ನಿಧಾನ ಇನ್ನೂ ಅಂದರೆ ಎಡಕ್ಕೆ ಬಿಸಾಕ್ತೇನೆ. ಹೂವು ಅದಷ್ಟೇ ನೋಡಪ್ಪ.
ಇಲ್ಲಿ ನಡೆಯೋ ಅಂಥದ್ದು ಇದು ಸ್ನೇಹಿತರೆ.
ದೇವ್ರು ಬಂದು ಯಾರೂ ಹೇಳಲ್ಲ,
ದೇವರು ಬರೋದು ಅಂತ.
ದೇವ್ರೇನು ಬರಲ್ಲ ಸರ್. ಇಲ್ಲಿ ಏನೋ ಪೂಜೆ ಗೀಜೆ ಮಾಡ್ತಾರೆ,
ದೇವ್ರೇನು ಬರಲ್ಲ.
ಹಾಂ ಹಾಂ ಹಾಂ
ಅವ್ರಿಗೇನೋ ಹರಕೆ ಹೊತ್ಕೊಂತಾರೆ, ಇಂಥ ಕಾರ್ಯ ಆಗ್ಬೇಕಣವ ಅಂತಾರೆ. ಅವಾಗ ಎಡಗಡೆ ಏನಾರು ಕೊಡು, ಬಲಗಡೆಗೆ ಏನಾರು ಕೊಡು ಅಂತಾರೆ.
ಹಾಂ
ಅದು ದೇವರು ಮನ್ಸಿಗಿದ್ದಾದಾಗ ಬಲಗಡೆ ಕೊಡುತ್ತೆ, ಒಳ್ಳೇದಾಗುತ್ತೆ. ಇಲ್ಲ ಅಂದರೆ ಸುಮ್ಮನೆ ದಪ್ಪ ಅಂತ ಕೂತಿರುತ್ತೆ.
ಹಾಂ,
ಇನ್ನೊಂದು ಸರಿ ಬಂದು ಕೇಳ್ಕೊಂಡು ಹೋಗ್ತೀನಿ ಅಂತಾರೆ.
ಹಾಂ ಕೇಳ್ಕೊ.
ಈಗ ಮರಿಗೀರಿ ಹೊಡೆದು ಏನೋ ತಳಿ ಮಾಡಿಸ್ತೀನಿ, ನಿನಗೆ ದಾಸೋಹ ಮಾಡಿಸ್ತೀನಿ ಅಂತೇಳಿ ಹೇಳ್ತಾರೆ.
ಹಾಂ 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 ಸರಿ ಸರಿ.
ಹೇಳ್ಬಿಟ್ಟು ಅದೆಲ್ಲ ಕಾರ್ಯ ಆದರೆ, ಅವ್ರ ಕಾರ್ಯಗಳಾಯ್ತು ಅಂದರೆ ಬಂದು ಟಕ್ಕಂತ ಮಾಡ್ಕೊಡ್ತಾರೆ,
ಹಾಂ
ಅವ್ರು ಮಾಡ್ಕೊ ಹೋಯ್ತಾರೆ.
ಮಾಡಿಕೊಡೋದು
ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಇದಕ್ಕೆ ಒಕ್ಕಲು ಇದಾರಲ್ವಾ ದೇವಸ್ಥಾನಕ್ಕೆ, ಒಕ್ಲವ್ರ
ಹಾಂ, ಒಕ್ಲವ್ರು
ಡೈಲಿ ನಡೀತಾ ಇರ್ತವೆ ವಾರ ವಾರ.
ಒಕ್ಲು
ವಾರ ವಾರ ನಡೆಯ. ನಿಮ್ಮ ಹೆಸರು ಅಣ್ಣ?
ಶನಿವಾರ. ನಮ್ಮ ಹೆಸರು ಮುರ್ನಂಜ ಅಂತ.
ಮರ್ನಂಜ. ನಿಮ್ದು ಯಾವ ಊರು? ಇದೇ ಊರೇ?
ನಾವು ಪಕ್ಕದೂರವ್ರು.
ಪಕ್ಕದೂರು.
ಉರ್ದು ಬಂದವ್ರೆ.
ಅಂದ್ರೆ ದೇವಸ್ಥಾನ ನಾನ್ ಕಂಡಾಗಿದ್ದಾರೆ. ಇದೇನು ಎಲ್ಲ ಫುಲ್ ಎಲ್ಲ ಗಲೀಜಿತ್ತು.
ಹಾಂ,
ಆಮೇಲೆ ಏನೋ ಸ್ವಲ್ಪ ಒಂಚೂರು ಗಮನ ಕೊಟ್ಟು
ನಾ ಚಿಕ್ಕ ಮಗಿನಿಂದ ನೋಡ್ತಾವನಿ ಸ್ವಾಮಿ, ಈಗಲೆಲ್ಲ
ನೀವು ಅಣ್ಣ.
ಇವ್ರು
ಹಾಂ ಹಾಂ
ಚಿಕ್ಕ ಮಗಿನಿಂದ ನೋಡ್ತಾವನಿ ನಾನು.
ಇಲ್ಲೇ ತೋಟ ಕಾಯ್ತಾರೆ. ಇನ್ನೂ ಮಾಹಿತಿ ಬೇಕು ಅಂದರೆ ನಿಮಗೆ ಪೂಜಾರು ಬರ್ತಾರೆ ಶನಿವಾರ.
ಹಾಂ ಹಾಂ ಹಾಂ
ಇದ್ರದ್ದು ಇತಿಹಾಸ ಏನು, ಹೆಂಗ್ ಮೂಡ್ತು, ಯಾರು ಮಾಡಿರು ಇದು ಅನ್ನೋದು ಹೇಳ್ತಾರೆ ನಿಮ್ಗೆ ಕರೆಕ್ಟಾಗಿ
ಹಾಂ ಹಾಂ
ಅವರು
ಇತಿಹಾಸ ಹೇಳ್ತಾರೆ ಇದ್ರದ್ದು.
ನಮ್ಮವ್ರಿಗೆಲ್ಲ ನಮಗಿಂತ ಕಿರಿಯ ಐಕ ಅವರಪ್ಪ ಅವರು,
ಹ್ಞೂ ಅವರ ತಂದೆ. ಹಾಂ ಹಾಂ.
ಅವ್ರ ತಂದೆ ಅವರಪ್ಪ.
ಅವರ ಪರಂಪರೆಯಿಂದ ಇದು ಬಂದ ಪೂಜೆ ಗೀಜೆ ಮಾಡ್ಕೊಂಡು ಅವ್ರ ವಂಶದವರೇ ಬಂದಿದ್ದಾರೆ ಇದು.
ಹಾಂ, ಹೌದು.
ಸರ್, ಹನುಮಂತ ಬ್ರಹ್ಮಚಾರಿನೂ ಅಂತಾರೆ, ಮತ್ತೆ ಅವನಿಗೆ ಒಬ್ಬ ಮಗ ಇದ್ದಾನೆ ಅಂತಲೂ ಹೇಳ್ತಾರಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಒಂದು ಸ್ವಲ್ಪ ಏನಾದ್ರು ಗೊತ್ತಿದ್ರೆ ಹೇಳಿ ಸರ್.
ಹೌದು, ಹನುಮಂತ ಬ್ರಹ್ಮಚಾರಿನೂ ಹೌದು, ಅವನಿಗೊಬ್ಬ ಮಗ ಇದ್ದಿದ್ದು ಹೌದು. ಇದ್ರದ್ದು ಒಂದು ಕಥೆ ಇದೆ. ಅದೇನಪ್ಪ ಅಂದರೆ, ಹೀಗೆ ಆಂಜನೇಯ ಒಂದ್ಸಲ ಲಂಕಾ ದಹನ ಎಲ್ಲ ಮುಗಿಸಿ ಹಿಂತಿರುಗಬೇಕಾದ್ರೆ ಸಮುದ್ರದ ಮಾರ್ಗವಾಗಿ ಹೋಗ್ಬೇಕಾದ್ರೆ ಅವನಿಗೆ ಗೊತ್ತಿಲ್ಲದೇ ಅವನ ಮೈಯಿಂದ ಹರಿದಿರೋ ಒಂದು ಬೆವರು ಹನಿ ಸಮುದ್ರದೊಳಗಡೆ ಸೇರಿ ಸಮುದ್ರದೊಳಗಡೆ ಹೋಗ್ತಿದ್ದಂಥ ಒಂದು ದೊಡ್ಡ ಮೀನಿನ ಬಾಯಿ ಒಳಗಡೆ ಸೇರಿಕೊಳ್ಳುತ್ತೆ. ಆ ಮೀನು ಕೂಡ ಒಂದು ಶಾಪದಿಂದ ಆಂಜನೇಯನ ಬೆವರು ಹನಿಯಿಂದಲೇ ಗರ್ಭಧಾರಣೆಯನ್ನು ಹೊಂದುತ್ತೆ. ತದನಂತರ ಆ ಮೀನು ಪಾತಾಳ ಲೋಕಕ್ಕೆ ಹೋಗಿ ಒಂದು ಮಗುಗೆ ಜನ್ಮ ನೀಡುತ್ತೆ. ಆ ಮಗುಗೆ ಜನ್ಮ ನೀಡಿದ ಮೀನು ಮತ್ತೆ ಗಂಧರ್ವ ಲೋಕಕ್ಕೆ ಮಾಯಾಗೋಗುತ್ತೆ. ನಂತರ ಏನಾಗುತ್ತೆ, ಮಗು ಮುಂದೆ ಬೆಳೆದು ದೊಡ್ಡವನಾಗ್ತಾ ಆಗ್ತಾ ಆ ಪಾತಾಳ ಲೋಕದ ಅಧಿಪತಿ ಆಗ್ತಾನೆ. ಆ ಮಗುನೇ ಮಕರಧ್ವಜ. ಆ ಮಕರಧ್ವಜನೇ ಹನುಮಂತನ ಮಗ. ಇದು ಹನುಮಂತನಿಗೂ ಗೊತ್ತಿರಲ್ಲ. ಹನುಮಂತನಿಗೆ ಈ ಮಕರಧ್ವಜ ತನ್ನ ಮಗ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ, ರಾವಣನ ಆದೇಶದಂತೆ ಈ ಅಹಿರಾವಣ ರಾಮ ಮತ್ತು ಲಕ್ಷ್ಮಣರನ್ನ ತನ್ನ ಪಾತಾಳ ಲೋಕದಲ್ಲಿ ಬಂಧಿಸಿಟ್ಬಿಟ್ಟಿರ್ತಾನೆ.
ಈ ವಿಷಯ ಹನುಮಂತಂಗೆ ಗೊತ್ತಾಗುತ್ತೆ. ರಾಮ ಲಕ್ಷ್ಮಣರನ್ನ ಕಾಪಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಹನುಮಂತ ಏನು ಮಾಡ್ತಾನೆ, ಪಾತಾಳ ಲೋಕಕ್ಕೆ ಬರ್ತಾನೆ. ಆಗ ಅಲ್ಲಿ ಪಾತಾಳ ಲೋಕವನ್ನು ಕಾಯುತ್ತಿದ್ದಂತಹ ಮಕರಧ್ವಜ ಹನುಮಂತನಿಗೆ ಎದುರಾಗ್ತಾನೆ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಮಕರಧ್ವಜನನ್ನು ಸೋಲಿಸಿ ಪಾತಾಳ ಲೋಕದೊಳಗಡೆ ಹೋಗೋಕ್ಕೆ ಸಾಧ್ಯ ಆಗದೇ ಇರೋ ಹನುಮಂತ ತುಂಬ ಅನುಮಾನದಿಂದ, ಆಶ್ಚರ್ಯದಿಂದ ಮಕರಧ್ವಜನನ್ನು ಕೇಳ್ತಾನೆ, ನೀನು ಯಾರು ಅಂತ. ಆಗ ಆ ಮಕರಧ್ವಜ ಹೇಳ್ತಾನೆ, ನಾನು ಅಪ್ರತಿಮ ವೀರ ವಾನರ ರಾಜ ಹನುಮಂತನ ಪುತ್ರ ಅಂತ ಆ ಮಕರಧ್ವಜ ಹೇಳ್ತಾನೆ. ಅವನ ಮಾತನ್ನು ನಂಬದ ಹನುಮಂತ ನೀನು ಯಾರೋ ಮಾಯಾವಿನೇ ಇರಬೇಕು ಅಂತ ಅನುಮಾನಿಸ್ತಾನೆ. ಆಗ ಮಕರಧ್ವಜ ತಾನು ಹುಟ್ಟಿ ಬೆಳೆದ ಕಥೆಯನ್ನೆಲ್ಲ ಹನುಮಂತನ ಹತ್ರ ವಿವರಿಸ್ತಾನೆ. ಈ ವಿಷಯ ಎಲ್ಲ ನನಗೆ ನಾರದರು ತಿಳಿಸಿದ್ರು ಅಂತ ಹನುಮಂತಂಗೆ ಹೇಳ್ತಾನೆ. ನಾರದರ ಬಗ್ಗೆ ತೀರನೇ ಅಭಿಮಾನ ಮತ್ತು ನಂಬಿಕೆ ಇಟ್ಕೊಂಡಿದ್ದಂಥ ಹನುಮಂತ ನಾರದರು ಹೇಳಿದ್ದಾರೆ ಅಂದಮೇಲೆ ಇದು ಸತ್ಯನೇ ಇರುತ್ತೆ ಅಂತ ಅವನು ಈ ವಿಷಯನ ಒಪ್ಕೊಳ್ತಾನೆ ಮತ್ತು ಮಕರಧ್ವಜನ ಮಗ ಅಂತ ಸ್ವೀಕರಿಸ್ತಾನೆ. ಹಾಗಾಗಿ ಹನುಮಂತ ಬ್ರಹ್ಮಚಾರಿನೂ ಹೌದು, ಅವನಿಗೊಬ್ಬ ಮಗ ಇರೋದು ಹೌದು. ಈ ಕತೆ ನಿಮಗೆ ಮುಂಚೆನೇ ಗೊತ್ತಿತ್ತಾ?
ಸರ್, ಇಲ್ಲ, ಕತೆ ಕೇಳಿರಲಿಲ್ಲ. ಅದೇ ತುಂಬ ಚೆನ್ನಾಗಿದೆ ಕತೆ. ನೀವು ಹೇಳಿರೋ ಈ ಕತೆಯಿಂದ ನನಗೆ ತುಂಬ ಇನ್ಫಾರ್ಮೇಷನ್ಗಳು ಗೊತ್ತಾಗಿದೆ ಎಷ್ಟೊಂದು. ಒಂದು ಸ್ವಲ್ಪ ಸ್ವಲ್ಪ ನಾನು ಎಲ್ಲೆಲ್ಲೋ ಬೇರೆ ಥರ ಕಡೆ ಕೇಳಿದ್ದೆ, ಆದರೆ ಇವಾಗ ನೀವು ಹೇಳಿರೋ ಕತೆ ನನಗೆ ಸಂಪೂರ್ಣ ಮಾಹಿತಿ ಗೊತ್ತಾಗಿದೆ. ತುಂಬ ಚೆನ್ನಾಗಿತ್ತು ಸರ್ ಕತೆ, ತುಂಬ.
ಹೌದು, ಕತೆ ಚೆನ್ನಾಗಿತ್ತು. ಬಟ್ ಆದರೆ ನಾನು ಹೇಳಿದ ಈ ಕತೆ ರಾಮಾಯಣ ಕತೆ, ವಾಲ್ಮೀಕಿ ರಾಮಾಯಣದಲ್ಲಿ ಎಲ್ಲೂ ನಿಮಗೆ ಸಿಗಲ್ಲ.
ಹಂಗಂದ್ರೆ ನೀವು ಹೇಳ್ತಾರೆ ವಾಲ್ಮೀಕಿ ರಾಮಾಯಣದಲ್ಲಿ ಇದ್ರ ಉಲ್ಲೇಖನ ಇಲ್ಲ.
ಈ ಕತೆಗಳು ಸಿಗಲ್ಲ.
ಹ್ಞೂ, ಸರಿ.
ಇವೆಲ್ಲ ನಿಮಗೆ ಯಾವ ರಾಮಾಯಣದಲ್ಲಿ ಸಿಗುತ್ತೆ ಅಂದರೆ ಕೃತಿಬಾಸು ರಾಮಾಯಣ ಅಂತ ಸಿಗುತ್ತೆ.
ಕೃತಿಬಾಸು ರಾಮಾಯಣ.
ನಾಟಕೀಯವಾಗಿ ಮಾಡುವಂಥ ಒಂದು ರಾಮಾಯಣ ಬುಕ್ಗಳಲ್ಲಿ ಈ ಥರ ಕತೆಗಳು ನಿಮಗೆ ಸಿಗುತ್ತೆ.
ಹ್ಞೂ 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 ಹ್ಞೂ.
ಒರಿಜಿನಲ್ ವಾಲ್ಮೀಕಿ ರಾಮಾಯಣದಲ್ಲಿ ಈ ಕತೆಗಳು ನಿಮಗೆ ಸಿಗಲ್ಲ.
ಓ, ಹಾಗಾಗಿ ಇದು ಜಾಸ್ತಿ ಎಲ್ಲೂ ನಮಗೆ ಕಂಡು ಬಂದಿಲ್ಲ ಈ ಕತೆ.
ಇದೇ ಇದರ ವಿಶೇಷತೆ. ಕಂಡು ಬಂದಿಲ್ಲ. ಹೌದು.
ಮಾಮೂಲಿ ಹನುಮಂತಪ್ಪನೇ ಅವನು.
ಅದರ ಅಲ್ಲಿ ಅದು ಯಾವುದು ಹಾಕಿದಲ್ಲಿ?
ಹಂಗೆ ಕೊಡಿಯಪ್ಪ ಆ ಕಡೆ.
ಅವನು ಕೋಡ ಹುಚ್ಚರಾಯಪ್ಪ, ಅದ ಅಲ್ಲಿ ಆ ಕಡೆ
ಎಲ್ಲಿ ಅದಿರೋದು?
ಈ ಕವಳೇರಿ ಮೇಲೆ ಹೋಗಿ ಸಿಕ್ಕತ್ತೇಳಿ.
ಅದು ಹುಚ್ಚರಾಯಪ್ಪನ ದೇವಸ್ಥಾನ ಅದು.
ಕೋಡಿ
ಇದಲ್ವಾ ಅದು?
ಕೋಡಿ
ಹುಚ್ಚರಾಯಪ್ಪ ಅಂತ, ಅದು
ಹಾಂ, ಕೋಡಿ
ಉತ್ತರ ಏನಿದೆ
ಕೋಡಿ ಹುಚ್ಚರಾಯಪ್ಪ.
ಹಾಂ, ಅದು.
ಇಲ್ಲಿ ಪೂಜೆ ಮಾಡ್ತಾವ್ರ ನೋಡಿ,
ಪೂಜಾರಿ ತಂದೆಯವರು
ಹಾಂ ಹಾಂ ಹಾಂ.
ಅವರು ಪೂಜೆ ಮಾಡೋ ಸ್ಟ್ಯಾಂಡರ್ಡ್ ಅಲ್ಲಿ ನಾವು ನಮ್ಮ ಈ ವಯಸ್ಸು ಅನುಭೋಗ ಒಳ್ಳೆ ಮನುಷ್ಯರು ಮಾತ್ರ.
ಓಕೆ ಓಕೆ, ಹಾಂ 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 ಹಾಂ
ಅಂದ್ರೆ ನಾ ಬರೀ ಕಾಲ್, ಇವ್ರು ಯಾರೋ ಕೂಟ್ರಲ್ಲಿ ಓಡಾಡ್ತಾನ, ಅವ್ರು ಬರೀ ಕಾಲ್ ನಡ್ಗಲೆ.
ಹಾಂ. ಕಾಲ್ನಡಿಗೆಲಿ ಬರೋರು.
ಒಂದ್ ಬುಟ್ಟಿ
ಕಾಲ್ನಡಿಗೆಲೇ ಬರೋರು.
ಹಾಂ
ಹಿಂಗ್ ರಟ್ಟಕ್ಕೆ ಸಿಕ್ಸ್ಕೊಂಡ್ರ ಅಲ್ಲಿ ಇಲ್ಲಿ ಪೂಜೆ ತೀರ್ಸ್ಬಿಟ್ಟು ಹೋಗಿ ಅಲ್ಲಿ ಅಲ್ಲಿ ಪೂಜೆ ತೀರ್ಸ್ಬಿಟ್ಟು ತಿರ್ಗಿ ಪುನಃ ಇಲ್ಲಿಗೆ ಬರ್ತಿದ್ದವ್ರು.
ಹಾಂ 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 ಹಾಂ.
ಇವನು ಹಂಗೆಲ್ಲ,
ಎರಡು ತಪ್ಪ ಅವರೇ ಹೇಳಿ ಮಾಡೋದು,
ಎರಡು ತಕ್ಕ. Okay okay.
ಇವನು ಇಲ್ಲಿ ಪೂಜೆ ತೀರ್ಸ್ಬಿಟ್ಟು ಏನ್ ಮಾಡ್ತಾನೆ, ಗಾಡಿಲಿ ಹೋಗಿ ಅಲ್ಲಿ ಪೂಜೆ ಮಾಡ್ಬಿಟ್ಟು ಹೋಯ್ತಾನ.
ಎರಡು ತಪ್ಪ ಅವರೇ ಮಾಡೋರು.
ಹಾಂ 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 ಹಾಂ. ಸರಿ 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 ಸರಿ, ಓಕೆ.
ಇಲ್ಲ ಅರ್ಥ ಮಾಡ್ಕೊಳ್ಳಿ ಈಗ.
ಅಣ್ಣ, ಇದು ದೇವರೇ ಉದ್ಭವ ಆಗಿರೋದಾ ಇದು?
ಹಾಂ, ದೇವರೇ
ದೇವ್ರೇ.
ಫಸ್ಟ್ ಇಲ್ಲಿ ತನಕ ಕೆರೆನಾ ನೀವು ಹೇಳಿದ?
ಹಾಂ, ಆಲ್ಮರದ ಗೆಡ್ಡಲ್ಲೇ ನೀರು ಅಲ್ಲೇ ಇದು ಮಾಡ್ಕೊತಿದ್ದು.
ಈ ಆಲದ ಮರದ ಗೇಟ್ ತನಕ ನೀರು.
ಹಾಂ ಹಾಂ, ಅದೇನು ಮಾಡ್ತದೆ ಗೊತ್ತಾ ಸರ್?
ಇಲ್ಲಿ ತನಕ ಇತ್ತಣ್ಣ ಕೆರೆ ಮೊದಲು.
ಅದು ಇವಾಗ ಅದು ಏನು ಮಾಡೋದಂದ್ರೆ ನೀರು ಆ ಕಡೆಯಿಂದ ಉಳ್ಳಿ ಉಳ್ಳಿ ಮಣ್ಣು ತಂದು ಎತ್ತರಾಗಿರೋದು ಇದು.
ಹಾಂ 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 ಹಾಂ.
ಈ ಲೆವೆಲ್ ಇದ್ದದು ಅಲ್ಲಿ ಗಂಟವೆ.
ಸರಿ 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 ಅಣ್ಣ, ಓಕೆ.
ಹ್ಮ್ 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 ಹ್ಮ್.
ಇಲ್ಲೇ ನೋಡಿ, ಇಲ್ಲಿಯ ಇದೆಲ್ಲ ಕೊರ್ಕ್ಲೆ ಇದು.
ಹಾಂ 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 ಹಾಂ.
ಇವಾಗ ಹಂಗ ದಿಬ್ಬಾಗಿರೋದು ಇದು.
ಇಲ್ಲಿ ಅವಾಗ್ಲಿಂದನೂ ಪೂಜೆ ಎಲ್ಲ ಜೋರಾಗಿ ನಡೀತಾ ಇದೆ.
ಪರ ಪೂಜಾ
ಹಾಂ ಹಾಂ
ಎಲ್ಲ ನಡೀತದೆ.
ಅಂದ್ರೆ ಅದು ಏನು ಕಡಿಮೆ ಆಗಿಲ್ಲ ಒಟ್ಟಲ್ಲಿ.
ಹಾಂ
ಇವಾಗ ಇದ್ದಷ್ಟು ಮನ್ಸು ಜಾಸ್ತಿ ಆಗಿದ್ದೆ ಹೊರತು ಪೂಜೆ ಏನು ಕಳುವಾಗಿಲ್ಲ.
ಹಾಂ
ತಡೆ ಗಿಡ ಎಲ್ಲ ಹೊಡಿತಾರಣ್ಣ ಇಲ್ಲಿ?
ಹಾಂ ಹಾಂ, ಮಾಡ್ತಾರೆ,
ಎಲ್ಲ ನೋಡಿತಾರೆ.
ಹ್ಮ್ ಹ್ಮ್.
ಮಾಡ್ಕೊಡ್ತಾರೆ.
ನೀವು ಕೇಳಿದ್ರೆ ಎಲ್ಲ ಅಂದ್ರೆ ಎಲ್ಲ ಬಗೆಹರಿತದೆ,
ಹಾಂ ಹಾಂ ಹಾಂ. ಎಲ್ಲ ಇಲ್ಲಿ ಬಗೆಹರಿಯುತ್ತೆ ಅಂತೀರ?
ಹಾಂ, ಬಗೆಹರಿತದೆ.
ಎಲ್ಲ ಬಗೆಹರಿತದೆ
ಬಗೆಹರಿಯೋದ್ರಿಂದ ಜನ ಬರ್ತಾ ಇರೋದು ನೋಡಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಲ್ಲಿ ಯಾರು ಬರ್ತಿದ್ರು?
ಸರ್. ಏನಂದ್ರು ಗೊತ್ತಾ, ಆದ್ರೆ ನಾವು ಓದ್ಗಿದ್ದಿಲ್ಲ, ಬೇಜಾರು ತಿಳ್ಕೊಬೇಡಿ, ಓದಿಲ್ಲ, ಅಷ್ಟು ಓದಿಲ್ಲ ನಾನು, ಅಷ್ಟು ಅನುಭೋಗ ಕಡಿಮೆ.
ಹ್ಞೂ ಹ್ಞೂ ಹ್ಞೂ.
ನಾವು ಎಷ್ಟು ಒಂದು ಪ್ರೀತಿ ವಿಶ್ವಾಸ ಆಗಿ ನಿಮಗೆ ಕೊಡ್ತೀವಿ, ಅಷ್ಟು ಪ್ರೀತಿ ನೀವು ನಮಗೆ ಕೊಡ್ತೀರಾ.
ಖಂಡಿತ ಹೌದು.
ಅರ್ಥ ಮಾಡ್ಕೊಳ್ಳಿ. ನೀವೇ ಗೌರವ ಕೊಡ್ಲಿಲ್ಲ, ಪ್ರೀತಿ ಕೊಡ್ಲಿಲ್ಲ ಅಂದ್ರೆ ನಮ್ಗೇನ್ ಅದು ಕಟ್ಕೊಂಡು.
ಹೌದು, 100%.
ಆ ರೀತಿ ಅವನ ಭಕ್ತಿಯಿಂದ ಪ್ರೀತಿಸಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ.
ಹಾಂ, ಕೈ ಬಿಡಲ್ಲ. ಓಕೆ, ಖಂಡಿತ ಶೂರ್, ಅದಂತೂ ನಿಜ, ಸತ್ಯ.
ನಿಜ ಸುಳ್ಳು ಹೇಳಿ ಅಲ್ವಾ?
ಭಕ್ತಿಯಿಂದ ಪೂಜೆ ಮಾಡಿದ್ರೆ ಯಾವತ್ತೂ ಕೈ ಬಿಡೋಲ್ಲ.
ನಾವು ಏನೇ ಈಗ ನಾವು ಬರೀ ಬೊಂಬಡ್ಕ ಬಂದ್ಬಿಟ್ಟು ಈಗ ನಿಮ್ಮ ನೆಚ್ಕೊಳ್ಳಿ ಇವ್ನ ನೆಚ್ಕೊಳ್ಳಿ ಅಂದ್ಬಿಟ್ಟು ಸೇವಾ ಅಂದ್ಬಿಟ್ಟು ಕೈ ಮುಗ್ದೆ ಎಟ್ಲಿಗೆ ಅವ್ನು ಒಲೆಯಲ್ಲ.
ಹೌದು, ಮನ್ಸಿಂದ ಬರಬೇಕು.
ಇಲ್ಲಿಂದ ಇರಬೇಕು. ಆಗ ಯಾವ ಪ್ರತಿಯೊಂದು ಒಲಿಸ್ಕೊಳಕ್ ಸಾಧ್ಯ.
ಮನುಷ್ಯಂದು ಆತ್ಮ. ಹೌದು ಹೇಳಿ.
100% ನಮ್ಮ ಮನಸ್ಸಿಂದ ಬಂದ ಗೋಸ್ಕರ ಮಾಡ್ತೀವಿ ಅಂದ್ರೆ ಎಲ್ಲ ಆಯ್ತದೆ, ಆಗಲ್ಲ. ಹೌದು
ಅದಾಗಲ್ಲ,
ಅದೊಂದು ಅಷ್ಟೊಂದು ನಮ್ಮ
ಹೌದು ಹೌದು.
ಅದಾಗಲ್ಲ.
ತಿಳುವಳ್ಕ.
ಹ್ಞೂ ಹ್ಞೂ.
ಅಂದ್ರೆ ನನ್ನ ಅನುಭವದಲ್ಲಿ ಏನಂದ್ರ, ಯಾವತ್ತು ಖಂಡಿತವಾಗಿ ದೇವರು ಒಂದು ನೆಂಬುದಾಗ ಒಂದು ಫಲ ಕೊಟ್ಟೇ ಕೊಡ್ತಾನೆ ಹೊರತು ಮೋಸ ಮಾಡಲ್ಲ,
ಏ
ಮೋಸ ಮಾಡಲ್ಲ.
ಸಾಧ್ಯನೇ ಇಲ್ಲ.
ಹಾಂ ಹಾಂ ಹಾಂ.
ಒಬ್ಬ
ಇವನು ಒಬ್ಬನೇ ಅಂತೆಲ್ಲ, ಯಾವ್ದು ಪ್ರತಿಯೊಂದು. ಈಗ ನೀವು ಸಿಟಿ ಒಳಗಡೆಯಿಂದ ಬರ್ತೀರಾ, ನೀವು ಇದು JP ನಗರಕ್ಕೆ ಹೋಗೋ ರೋಡು ಒಂದೇ ಸ್ಟ್ರೈಟ್ ಬಿಡ್ಜ್ ಹೋಯ್ತದೆ.
ಹಾಂ, ಓಕೆ. ಸರಿ, ಹೌದು ಹೌದು.
ಬಿಡ್ಜಿನಿಂದ ಕೆಳಗಡೆ ಬಂದು ಇನ್ನೊಂದು ಗುರೂರ್ ಒಳಗೆ ಒಂದು ರೋಡಿಗೆ ಬರ್ತದೆ ನೋಡಿ, ಅಲ್ಲಿ ಬಿಡ್ಜಿನ ಪಕ್ಕನೆ ಆ ರೋಡಲ್ಲಿ ನೆಟ್ಟಗೆ ಬಂದ್ರೆ ಆ ದೇವಸ್ಥಾನ ಬಾಗಿಲಿಗೆ ಬರ್ತದೆ.
ಹಾಂ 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 ಹಾಂ.
ಆ ದೇವಸ್ಥಾನ ಬಾಗಿಲು.
ಸರಿ ಸರಿ ಸರಿ. ಅದರದ್ದೇನು ಅಣ್ಣ ಇಷ್ಟು ಇತಿಹಾಸ ಏನು?
ಅದ್ರ ಇತಿಹಾಸ ಏನಂದ್ರೆ ಮಾಮೂಲಿ ಅದ್ರ ಇತಿಹಾಸ ಏನಂದ್ರೆ ಅದು ಅದು ಉತ್ಪತ್ತಿ ಆಗಿರೋದಲ್ವಾ.
ಹೆಂಗೆ ಬಂದಿದೆ ಆ ದೇವಸ್ಥಾನ, ಅವ್ರ ದೇವರು ಹಿಂಗೆ ಅಂತ?
ಅದು ಅವ್ರ ತಲಾನ್ ಕಾಲದಿಂದ ಏನು ಅವ್ರವ್ರ ಗುಡ್ ಕಟ್ನೋದು ಅವ್ರ ಅಲ್ಲಿ ನಮ್ಮ ಈಗ ನಮ್ಮೂರಲ್ಲಿ ಹಿಂಗೆ ಒಂದು ಪೂಜಾ ಅಂತ ಇಡ್ತಿರ್ತೀವಿ, ಅಲ್ಲಿ ಉತ್ಪತ್ತಿ ಆಗಿರೋದ್ರ ಅದೇ ಪ್ರತಿಷ್ಠಾಪನೆ ಮಾಡ್ಕೊಂಡು ಅದೇ ದೇವಸ್ಥಾನಕ್ಕೆ ಆಗಿರೋದು.
ಹಾಂ, ಸರಿ. ಹಾಂ, ಇವಾಗ ಅದು ಉದ್ಭವ ಆಗಿರೋದು,
ಉದ್ಭವ.
ಉದ್ಭವ ಆಗಿ
ಹಾಂ,
ಅದನ್ನ ಅದೇ ಉದ್ಭವಕ್ಕೆ ಅವರು ಪ್ರತಿಷ್ಠಾಪನೆ ಥರ ಮಾಡಿ.
ಸರ್ ಅದು ಇವಾಗ ಇದು ಹಿಂಗೆ ಇತ್ತದು ದೇವಸ್ಥಾನ ಮಾತ್ರ.
ಹಾಂ
ಇದು ಯಾವ ರೀತಿ ಉತ್ಪತ್ತಿ ಆಗಿತ್ತು ಅದೇ ರೀತಿ ಅದ ಆ ರೀತಿ ಇಲ್ಲ.
ಹಾಂ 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 ಹಾಂ
ಅರ್ಥ ಮಾಡ್ಕೊಳ್ಳಿ, ನನ್ನ ಅನುಭವದಲ್ಲಿ ಅದು ಇದ್ದದು ಹಿಂಗ ನಾಲ್ಕು ಕಲ್ಲು,
ಹಾಂ.
ಈ ಕಡೆ ಒಂದು ಚಪ್ಪಡಿ, ಈ ಕಡೆ ಒಂದು ಚಪ್ಪಡಿ, ಮೇಲೊಂದು ಚಪ್ಪಡಿ ಅದಿದ್ದದು ಯಾವುದೋ ಕೋಡಿ ಹುಚ್ಚರಾಯಪ್ಪ.
ಹಾಂ ಸರಿ. ಹಾಂ
ಈಗ ಮಾಮೂಲಿ ಸನ್ನಿಧಿನೇ ಮಾಡೋರ.
ಹಾಂ ಹಾಂ
ಈಗ ಎಲ್ಲ ರೆಡಿ ಮಾಡೋರು ನೋಡಿ, ಎಲ್ಲ ರೆಡಿ ಮಾಡ್ಕವ್ರೆ.
ಅಲ್ಲೊಂದು ಸ್ಥಳ ಕಟ್ಟವ್ರ
ಹಾಂ ಹಾಂ
ಈ ದೇವ್ರ ಹೆಸರೇನು? ಈ ಆಂಜನೇಯನ ಹೆಸರು ಬರೀ ಹನುಮಂತಪ್ಪನಾ?
ಹನುಮಂತಪ್ಪ.
ಹನುಮಂತಪ್ಪನ ದೇವಸ್ಥಾನ ಹೇಳಿ ಇದು ನಮ್ಮ ಸಣ್ಣದಿಂದ ನೋಡೀವಿ.
ಇದು ಹನುಮಂತಪ್ಪ ಅಂತ ನಾವು ಕರಿತೀವಿ.
ಹ್ಞೂ ಹಾಂ
ಕೆಲವು ಜನಗಳು ಹನುಮಂತರಾಯ ಹನುಮಂತರಾಯ ದೇವಸ್ಥಾನ
ಹಾಂ ಹಾಂ ಹಾಂ.
ಹನುಮಂತನೇ ದೇವಸ್ಥಾನ ಅಂತಾರೆ, ನಾವು ಹನುಮಂತಪ್ಪ ಅಂತೀವಿ.
ಅಂತಾರ ಕೆಲವು ಜನಗಳು.
ಆದ್ರೆ ಈ ಮರಿಗಿರಿ ಕುಯ್ತಾರಲ್ಲ, ಎಡಗಿಡ ಇಲ್ಲ ಒಳಗ, ಬರೀ ಪಂಚಾಮೃತ ಮಾಡ್ತಾರೆ ನೋಡಿ, ಪಂಚಾಮೃತ ಹಣ್ಣು ಗಿಣ್ಣು ಕೂದು ಅದು ಮಾತ್ರ ಎಡ ಒಳಗ ಇವನ್ಗ.
ಒಳಗಡೆ ಎಡೆ ಇದೆ. ಹಾಂ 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 ಹಾಂ. ಒಳಗೆ, ಓಕೆ.
ಇದೇನಂದ್ರ ಅವ್ರು ಪೂಜೆ ಸಲ್ಲಿಸ್ಬಿಟ್ಟು ಅದ್ರ ಒಂದ್ ತೇತ್ರ ಇಟ್ಬಿಟ್ರೆ ತೀರಾಯ್ತು.
ಇವ್ರೇನಿದ್ರು ಮಾಡ್ಕೊಂಡು ನೀವು ತಿನ್ಕೊ ಹೋಗೋದು ಅಷ್ಟೇ, ಅವನಿಗೆ ಮಾತ್ರ ಇಲ್ಲ, ಅವನಿಗೂ ಇಲ್ಲ ಈಗ.
ಹ್ಞೂ ಹ್ಞೂ ಹ್ಞೂ.
ಗಣೇಶ್ ಬಿಡೋದು ಕಟ್ಸಿರೋದು
ಅವರೇ ಕಟ್ಸಿರೋದಾ?
ಅವ್ರದ್ದೇ ಜಾಗ ಅದು, 20 ಗುಂಟೆ.
20 ಕುಂಟೆ ಅವ್ರ ಜಾಗ, ಅವರು
ಅವರೇ ಆ ದೇವಸ್ಥಾನ ಅವರೇ ಕಟ್ಸಿರೋದು. ಇಲ್ಲಿಗೇನು ಮರಿ ಕುಯ್ಯೋಗಿಲ್ಲ.
ಹ್ಞೂ.
ಅವಶ್ಯಕ ಯಾವುದೋ ಅವಶ್ಯಕ ಒಂದೇ ಒಂದೇ ಲೆಕ್ಕ ಸ್ಥಳ ಚೆನ್ನಾದ್ರೆ ಅದು ಮರಿ ಕುಯ್ಯೋದಷ್ಟೇ.
ಅಭಿಷೇಕ ಒಂದೇ. ಹ್ಞೂ. ಸ್ಥಳ ಚೆನ್ನಾಗಿರೋದ್ರಿಂದ ಇವ್ರುಗಳು ಮರಿ ಕುಯ್ಯೋದು.
ಹಾಂ,
ಆದರೆ ಇದು ಯಾವುದೇ ರೀತಿ ಇಲ್ಲಿ ಇರೋ ರೀತಿ ಅದೆಲ್ಲ ಏನಿಲ್ಲ.
ಈಗ ಅವನ್ಗ ಏನಿಲ್ಲ.
ಫಸ್ಟಿಂದ ಬಂದಿರೋದು ಬಲಿ ಆ ಥರ ಎಲ್ಲ ಏನಿಲ್ಲ.
ಹಾಂ, ಏನು ಇಲ್ಲಿ ಇಲ್ಲಿ
ಜನಗಳು ಚೆನ್ನಾಗಿರೋದ್ರಿಂದ ಒಂದು ಸ್ಥಳ ಇಲ್ಲಿ ಬಂದು ಇಲ್ಲಿ ತಂಗಿ ಇಲ್ಲಿ ಊಟ ತಿಂಡಿ ಹೆಂಗೆ ಮಾಡ್ಕೊಂಡು ಹೋಯ್ತಾರೆ
ಅದೇ ಹೇಳಿ,
ಹೋಯ್ತಾರೆ ಅಷ್ಟೆ.
ಹಂಗೆ ಮಾಡ್ಕೊಂಡು ಹಂಗೆ ಇಲ್ಲೇ ಅಡುಗೆ ಗಿಡ್ಗೆ ಮಾಡ್ಕೊಂಡು ಅವ್ರು.
ಅದೇ ಅದೇ ಹೇಳಿ ನಾವು ತಿನ್ಕೊಂಡು ಹೋಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮೊದಲು ಅಲ್ಲೂ ಕೊಡ್ತೀರ, ಅಲ್ಲೇ ಯಾವ ದೇವಸ್ಥಾನ ಐತೆ ಅಲ್ಲಿಗೂ ತಗೋವಲ್ಲ ಹೇಳಿ.
ಹ್ಞೂ ಹ್ಞೂ.
ಈಗ ಮೊದಲು ಅಲ್ಲಿ ಕೈ ಹೊಡಿತಾವೆ.
ಈ ಆಂಜನೇಯ ದೇವಸ್ಥಾನ ಪ್ರತಿ ಶನಿವಾರ ಬೆಳಗ್ಗೆನೇ ಓಪನ್ ಆಗುತ್ತೆ.
ಕಲ್ಲೂರು ಯಾವ ದೇವಸ್ಥಾನ ಅದು? ಕೋಡಿಯಪ್ಪ ಅವ್ರಿಗೆ ಮರಿ ತಗೊಂಡೋಯ್ತಾ ಇದು.
ಶನಿವಾರ ಬಿಟ್ಟರೆ ಇನ್ಯಾವತ್ತೂ ಇಲ್ಲಿ ಓಪನ್ ಆಗಲ್ಲ, ಪೂಜೆನೂ ನಡೆಯಲ್ಲ.
ಅವ್ರಿಗೂ ಇಲ್ಲ.
ಇವತ್ತು ಗುರುವಾರ ಆಗಿರೋದ್ರಿಂದ ಮತ್ತೊಂದು ಸಲ ಶನಿವಾರ ಬಂದು ದೇವ್ರ ದರ್ಶನ ಮಾಡಿ ದೇವರ ಇತಿಹಾಸ ಹಿನ್ನೆಲೆನ ಇನ್ನಷ್ಟು ಡೀಪಾಗಿ ತಿಳ್ಕೊಳ್ಳೋಣ.
ಹ್ಞೂ ಹ್ಞೂ. ಇಲ್ಲಿ ತನಕ ಕೆರೆ ಮತ್ತೆ ಹೊಳೆ ಐತಾ?
ನಮಸ್ತೆ.
ಕೆರೆ ಇದು ಇದೆಲ್ಲ.